ಯಾದಗಿರಿ ತಾಲೂಕು ಮೋಟ್ನಳ್ಳಿ ಗ್ರಾಮದ ರೈತರ ಹೊಲಗಳಿಗೆ ರಸ್ತೆ ಬಂದ್. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ MJ. ಯಾದಗಿರಿ ತಾಲೂಕಿನ ಮೋಟ್ನಳ್ಳಿ ಗ್ರಾಮದಲ್ಲಿ ರೈತರ ಹೊಲಗಳಿಗೆ ಹೋಗುವ ಪ್ರಮುಖ ದಾರಿ ತಾತ್ಕಾಲಿಕವಾಗಿ ಬಂದಾಗಿದ್ದು, ಸ್ಥಳೀಯ ಕೃಷಿಕರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ದಾರಿಯ ಮೂಲಕ 70%ರಷ್ಟು ರೈತರು ತಮ್ಮ ಹೊಲಗಳಿಗೆ ತಲುಪಿ ಕೃಷಿ ಕಾರ್ಯಗಳನ್ನು ನಿರ್ವಹಿಸ್ತಾ ಇದ್ರು. ದಾರಿ ಮುಚ್ಚಿದ ಪರಿಣಾಮ ಕೃಷಿ ಉಪಕರಣಗಳನ್ನು ಹೊಲಗಳಿಗೆ ಸಾಗಿಸುವುದು ಮತ್ತು ಕಟಾವು ಮಾಡಿದ ಬೆಳೆಗಳನ್ನು ತಂದು ಮಾರಾಟ ಮಾಡುವುದರಲ್ಲಿ ರೈತರಿಗೆ ತೊಂದರೆ ಉಂಟಾಗಿದೆ ಎಂದು ರೈತರು ತಿಳಿಸಿದ್ದಾರೆ. ಮಳೆಗಾಲದ ಸಮಯದಲ್ಲಿ ಪರ್ಯಾಯ ದಾರಿ ಇಲ್ಲದೆ ನಾವು ತೀವ್ರ ಸಮಸ್ಯೆ ಎದುರಿಸುತ್ತಿದ್ದೇವೆ. ಈ ದಾರಿಯನ್ನು ತಕ್ಷಣ ತೆರೆಯುವಂತೆ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ಈ ಬಗ್ಗೆ ತಹಶೀಲ್ದಾರ್ ಹಾಗೂ ಪಂಚಾಯತ್ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುವ ನಿರೀಕ್ಷೆ ಇದೆ. ವರದಿ ಅಮ್ಜದ್ ಖಾನ್, ಕಲಬುರಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಯಾದಗಿರಿ ಜಿಲ್ಲೆಯ ಯಾದಗಿರಿ ತಾಲೂಕಿನ ಮೋಟ್ನಳ್ಳಿ ಗ್ರಾಮದಲ್ಲಿ ದೊಡ್ಡ ಕೆರೆ ಅಂತೇಳಿ, ಈ ಕೆರೆ ಜೋರಾಗಿ ಮಳೆ ಬಂದರೆ ಸಾಕು, ಮೋಟ್ನಳ್ಳಿ ಗ್ರಾಮದಲ್ಲಿ ಇರ್ತಕ್ಕಂಥ ರೈತರಿಗೆ ತುಂಬ ಅನಾನುಕೂಲ ಆಗುತ್ತದೆ. ಯಾಕಂದ್ರೆ ಇದು ಬಂದು ಊರಲ್ಲಿ ಅರ್ಧ ಜನ ರೈತರ ಹೊಲಗಳೆಲ್ಲ ಊರ ಕೆರೆ ದಾಟಿನೇ ಹೋಗಬೇಕು. ಆದ ಕಾರಣ ಜೋರಾಗಿ ಮಳೆ ಬಂದರೆ ಸಾಕು, ಮಧ್ಯಾಹ್ನ ಮಳೆ ಬಂದರೆ ಹೊಲದಲ್ಲಿಂತ ಜನಗಳು ಊರೊಳಗೆ ಬರುವಂತಿಲ್ಲ, ಊರೊಳಗೆ ಇದ್ದ ರೈತರು ಹೊಲಕ್ಕೆ ಹೋಗುವಂತಿಲ್ಲ. ಆ ಪರಿಸ್ಥಿತಿ, ಗಂಭೀರ ಪರಿಸ್ಥಿತಿ ಉಂಟಾಗುತ್ತದೆ. ಹೊಲದಲ್ಲಿ ಇರ್ತಕ್ಕಂಥ ರೈತರು ಮಳೆ ಬಂದರೆ, ಈ ತರ ನೀರು ಹರಿದಾಡಿದರೆ ಅವರು 5 ಕಿಲೋಮೀಟರ್ ಸುತ್ತಾಯಿಕೊಂಡು ಹೊಸಳ್ಳಿ ಮೇಲೆ ಊರಿಗೆ ಬರುವಂತಹ ಪರಿಸ್ಥಿತಿ ನಮ್ಮ ಮೋಟ್ನಳ್ಳಿಯ ರೈತರದು. ಆದ ಕಾರಣ ಇದು ಒಂದು ಸೇತುವೆ ಮಾಡಬೇಕಂತೇಳಿ ಸಚಿವರಿಗೆ ಹಾಗೂ ಶಾಸಕರಿಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಕೂಡ ಗಮನಕ್ಕೆ ತಂದಿದ್ದೀವಿ. ಆದರೆ ಅವರು ಯಾವುದೇ ರೀತಿಯಿಂದ ಕ್ರಮ ಕೈಗೊಂಡಿಲ್ಲ. ಈಗ ಒಂದು ವಾರದಿಂದ ಧಾರಾಕಾರ ಮಳೆ ಸುರಿಯುವುದರಿಂದ ಇದಕ್ಕೆ ಉಂಟಾಯ್ತದ್ದು ಏನಂತಂದ್ರೆ, ರೈತರು ಹೊಲಕ್ಕೆ ಹೋಗಂಗೇ ಇಲ್ಲ, ಅವರ ಜಮೀನು ಎಂತದಂತ ನೋಡಂಗೇ ಇಲ್ಲ. ಆ ಪರಿಸ್ಥಿತಿ ಉಂಟಾಗಿದೆ. ಎತ್ತುಗಳಾಗಿರ್ಬೋದು, ದನಗಳಾಗಿರ್ಬೋದು, ಆಡುಗಳಾಗಿರ್ಬೋದು, ಅಡವಿಗೆ ಹೊಲಕ್ಕೆ ಹೋಗುವಂತೆ ಇಲ್ಲ. ಈ ನೀರಿನಿಂದ ತುಂಬಾ ಅನಾನುಕೂಲ ಆಗುತ್ತಾ ಇದೆ ರೈತರಿಗೆ. ಆದ ಕಾರಣ ಇದಕ್ಕೊಂದು ಸೇತುವೆಯನ್ನು ಮಾಡಿಕೊಟ್ಟು ಈ ರೈತರಿಗೆ ಅನುಕೂಲ ಮಾಡಿಕೊಡಬೇಕಾಗಿ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಹಾಗೂ ಶಾಸಕರಲ್ಲಿ ಹಾಗೂ ಸಚಿವರಲ್ಲಿ ಮನವಿ ಮಾಡಿಕೊಳ್ತೀವಿ. ಇದರ ಬಗ್ಗೆ ಬೇಗನೆ, ಅತಿ ಬೇಗನೆ ಕ್ರಮವನ್ನು ಕೈಗೊಂಡು ಇದಕ್ಕೊಂದು ರೈತರಿಗೆ ಅನುಕೂಲ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತೀವಿ.